ಹೇ ಸುವರ್ಣ, ನೋಡಿದೀಯಾ ನಿನ್ನ ಮೈದುನರ ಚೆಲ್ಲಾಟವನ್ನು? ಅಥವಾ ಮೇಲಿನಿಂದಲೇ ನೋಡಿ ಸಂತೋಷ ಪಡುತ್ತಿರುವೆಯಾ? ಈ ನಿನ್ನ ಗಂಡನನ್ನು ಚೆನ್ನಾಗಿ ನೋಡಿಕೊಳ್ಳು ನೋಡಿಕೊಳ್ಳುತ್ತಿಲ್ಲ ಎಂದು ವ್ಯಥೆ ಪಡುತ್ತಿರುವೆಯಾ? ಸುವರ್ಣ,
ನಿನ್ನ ಮರಣದ ಜೊತೆಯಲ್ಲಿ, ನಿನ್ನ ಮರಣದ ಜೊತೆಯಲ್ಲಿ, ನಿನ್ನ ಮರಣದ ಜೊತೆಯಲ್ಲಿ
ನಿನ್ನ ಮರಣದ ನಂತರ ನನ್ನ ಮನೆಯ ಆಧಾರ ಸ್ತಂಭವೇ ಕುಸಿದು ಬಿದ್ದಂತಾಯಿತು.
ಸುವರ್ಣ ನಿನ್ನ ಬಾಳಿಗೊಂದು, ಸುವರ್ಣ ನಿನ್ನ ಬಾಳಿಗೊಂದು,
ಸುವರ್ಣ, ನನ್ನ ಬಾಳಿಗೊಂದು ದಾರಿ ದೀಪ ಹಚ್ಚಿ ಹೋಗಿದ್ದರೆ ಆ ದೀಪವನ್ನು ಆರದಂತೆ ಜತನ ಮಾಡಲಿಕ್ಕಾದರೂ ನಾನು ಬದುಕಬಹುದಿತ್ತು ಸುವರ್ಣ, ಬದುಕಬಹುದು.
ಆದರೆ ದಿಕ್ಕಿಲ್ಲದ
ಆದರೆ ದಿಕ್ಕಿಲ್ಲದ ದಿಕ್ಕೇಡಿಯಂತೆ ನನ್ನ ತಮ್ಮಂದಿರು ಬಂದು ತುತ್ತು ಕೂಳು ಹಾಕಿದಾಗ ತಿನ್ನುವ ಈ ದೇಹಕ್ಕೆ ಈ ಭೂಮಿ ಮೇಲೆ ಏನಿದೆ ಇದರ ಕೆಲಸ?
ನಾನು ಬರುತ್ತೇನೆ ಸುವರ್ಣ, ನಾನು ಬರುತ್ತೇನೆ.
ಸುವರ್ಣ, ನಾನು ಬರುತ್ತೇನೆ ಸುವರ್ಣ. ನನ್ನನ್ನು ನಿನ್ನಲ್ಲಿಗೆ ಕರೆಸಿಕೊಂಡು ಬಿಡು ಸುವರ್ಣ, ಕರೆಸಿಕೊಂಡು ಬಿಡು.
ಅಯ್ಯೋ ಹುಚ್ಚ, ಹೆಂಡತಿ ಜೊತೆ ನೀನು ಸಾಯಲಿಕ್ಕೆ ನಿನ್ನ ಹೆಂಡತಿ ಆಕಸ್ಮಿಕವಾಗಿ ಸತ್ತಿಲ್ಲ. ಅದು ನರವರ ನರಮಾನವರು ಮಾಡಿದ ಕುತಂತ್ರ. ಅವರ ಮೇಲೆ ನಿನಗೆ ಸೇರಿಲ್ಲವೇ? ಎರಡು ಕಣ್ಣುಗಳಂತೆ ಜೋಪಾನ ಮಾಡಿದ ತಮ್ಮಂದಿರು ದಾರಿ ದೀಪದಂತೆ ತಿರುಗಾಡುತ್ತಿರುವಾಗ ಅವರನ್ನು ಚಿತ್ರ ಹೊಡೆ ಹೊತ್ತು ನೀನೇ ಹೆಣವಾಗುವ ಆಲೋಚನೆ ಮಾಡುವೆಯಲ್ಲ, ಇದು ಸರಿಯೇ? ನಿನ್ನ ನಿಯತ್ತೆ ನಿನ್ನನ್ನು ಕಾಪಾಡುತ್ತದೆ. ಮೊದಲು ಸಮಾಜದ ರೂಢಿಗಳನ್ನು ಅರ್ಥ ಮಾಡಿಕೊ, ಮನೆತನದ ಮಾನವನ್ನು ಕಾಪಾಡಿಕೊ. ಯಾಕಂದ್ರೆ ಹುಟ್ಟಿದವರು ಇಂದಲ್ಲ ನಾಳೆ ಸಾಯಲೇಬೇಕು, ಸಾಯಲೇಬೇಕು.
ಹೌದು ಹೌದು, ನಾನು ಸತ್ತು ಸಾಯಿ ಸಾ ನಾನು ಸತ್ತು ಸಾಧಿಸುವುದಾದರೂ ಏನಿದೆ?
ನನ್ನ ಸುವರ್ಣ ನನ್ನ ಮನೆಯ ಬೆಳಗಲು ದೀಪದ ಹಚ್ಚುವುದಕ್ಕೆ ಆಸ್ಪದ ಕೊಡದಿದ್ದರೇನಾಯಿತು? ನನ್ನ ಮೈದುನರೇ ನನ್ನ ಮನೆ ಬೆಳಗುವ ದೀಪಗಳೆಂದು ತಿಳಿದಿದ್ದಳು. ಈಗ ಆ ದೀಪಗಳೆರಡು ಬಿರುಗಾಳಿಗೆ ಸಿಲುಕುವ ಮುನ್ನವೇ ನಾನು ಸಾಯಬಾರದು. ಮನೆಯ ಹಿರಿಯವನಾಗಿ ನನ್ನ ತಲೆಯ ಮೇಲೆ ಹಿರಿಯ ಭಾರವನ್ನೇ ಹೊತ್ತು ಸಾಯುವೆ. ಶ್ರೀ ಕಟ್ಟೆ ಬಸವಲಿಂಗೇಶ್ವರ, ಇದೇ ನನ್ನ ದೃಢವಾದ ನಿರ್ಧಾರ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಒಂದು ದೇಹ ಎರಡು ಜೀವ ಪ್ರೇಮವಾಗಿ ಉಳಿದೈತಿ. ಒಂದು ಜೀವ ಎರಡು ಪ್ರೇಮವಾಗಿ ಉಳಿದೈತಿ. ಈ ಪ್ರೀತಿ ಐತಿ ಘೋರ, ಪ್ರೀತಿಯಲ್ಲಿ ನಾನು ಕುಬೇರ, ಸಿರಿತನವು ನಿನ್ನಿಂದ ದೂರ. ಯಾರ ಮಾತ ಕೇಳಿ ನೀ ನನ್ನ ಮರತೆ, ಸಾಕಾತೇನ ಗೆಳತಿ ನನ್ನ ಪ್ರೀತಿ. ಯಾರ ಮಾತ ಕೇಳಿ ನೀ ನನ್ನ ಮರತೆ, ಸಾಕಾತೇನ ಗೆಳತಿ ನಿನ್ನ ಪ್ರೀತಿ.
ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಬೀದಿ ಬಸವಣ್ಣನ ಕೈಲಿ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಚೂರಿ ಚಿಕ್ಕಣ್ಣನ ಕೈಲಿ ತಗಲಾಕೊಂಡೆ. ಜೋಗಿ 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 ಅರೆ ಜೋಗಿ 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 ಅರೆ ಜೋಗಿ ಜೋಗಿ ಜೋಗಿ. ಯಾರು ಕಾಣದೋರು ಯಾರು ಇಲ್ಲದೋರು, ಅಲ್ಲಿ ನಾನು ನೀನುಗೆ ಜೋಗಿ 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 ಅರೆ ಜೋಗಿ ಜೋಗಿ ಜೋಗಿ. ಮತ್ತೇನೋ ತುಂಡ ಪುಂಡ ಇಬ್ರು ಇಲ್ಲೇ ನಿಂತಿರಲ್ಲ, ಹೌದಾ? ಹೊಡ್ರಿ ಹಂಗಂದ್ರ.
ಬಾದಾಮಿ ಬರಿಬಿಗರ ಎಷ್ಟೈತೆ ಎಲ್ಲ
ಅಲ್ಲ ಮಾಸ್ತರ, ನೀ ಏನ್ ಒಟ್ಟ ಇಮೇಲೆ ಉಗಳಂಗಿಲ್ಲ ನದನ್ನ? ನೋಡು, ಕಣದಲ್ಲ ಕಣ ಕಣಕದಲ್ಲಿ ಕೇಸರಿ ಬ್ಯಾಗ್ ಫಿಕ್ಸ್ ಅಲ್ಲ ಅದು. ಡ್ಯಾನ್ಸ್
ಇಲ್ಲಿ ಹಿಟ್ಟುಗೋರ
ಏನದು ಇಟ್ಕೊಳ್ಳುದು?
ಗಿಂಡಿ ಕಡಲ ಹರಿಸುತ್ತಾರ
ಅವ ಯಾವ ಪಿಂಡ್ರಿ ಮಗ ನನಗೆ ಎಣ್ಣೆ ಕಣ ಅನ್ಸಾವ.
ನಮ್ಮ ಗೌಡುಬಾವಿ ಹುಡುಗೂರ
ಅಣ್ಣ, ನಾನಿನ್ ದೊಡ್ಡ ಅಭಿಮಾನಿ ಕಣಣ್ಣ.
ಅಲ್ಲ, ನಾನು ಮಾಮ.
ಗಿಂಡಿಗೆ ಕಲ್ಲು ಹೊಗಿತಾರ. ಬಾದಾಮಿ ಪರಿಮಿಗಡ ಎಷ್ಟೈತೆ ನಿನ್ನ ಗದರ. ಜೋಗಿಲ ಹಿಟ್ಟುಗೋರ ಗಿಂಡಿ ಕಡಲ ಹಲಸುತ್ತಾರ.
ಕಡಲ ಅನಸ್ತ. ಯಾವಲೇ ಸೂರು ನನಗೆ ಕಡೋಳು.
ಇಲ್ಲೇ ಇದೀವಲ್ಲ ಮೇಲೆ ಸ್ಟೇಜಿನ ಮೇಲೆ ಕಾಣವಲ್ವ?
ನಮ್ಮ ನಾಟಕ ಹುಡುಗರ
ಏನ ಮಾಡಕ್ ಆಗುಲ್ಲ.
ಗಿಂಡಿಗೆ ಕಲ್ಲು ಹೊಗೆತಾರ. ಬಾದಾಮಿ ಪಟ್ಟಣಿಗನ ಎಷ್ಟೈತೆ ನಿನ್ನ ಗದರ. ಜೋಗಿಲ ಹಿಟ್ಟುಗೋರ ಗಿಲ್ಲಿ ಕಡಲು ಹಂಜತಾರ. ಜೋಗಿಲ ಹಿಟ್ಟುಗೋರ ಗಿಲ್ಲಿ ಕಡಲು ಹಂಜತಾರ. ರಾತ್ರಿ ನಿನ್ನ ನೆನಪ ಬೆಳೆದಾವೋ ನಿನ್ನ ಕನಸು. ರಾತ್ರಿ ನಿನ್ನ ನೆನಪ ಬೆಳೆದಾವೋ ನಿನ್ನ ಕನಸು. ಎದುರಿಗೆ ನೀ ಬಂದ್ರೆ ಆಗತೈತೆ ಯಮಲೋಕ. ಗೋಕೀಲ ಹಿಟ್ಟುಗೋರ
ಮತ್ತೇನದು ಇಟ್ಕೊಳ್ಳೋದು?
ಗಿಂಡಿ ಕಡಲು ಹಲಸುತ್ತಾರ.
ಯಾರವ ಗ್ಲೋ ಗಾಬರಿ ಅಣ್ಣ ದೋಸ್ತ.
ಈ ಕೌಡಂಬಾಯಿ ಹುಡುಗರ.
ನಮ್ಮ ನಾಟಕದ ಹುಡುಗರ
ಎಲ್ಲಾರು ಎದ್ದು ಹೋಗ್ಯಾರ.
ನಿನ್ನ ಕೂಡ ಕಬಡ್ಡಿ ಆಡತಾರ. ಬಾದಾಮಿ ಪರಿಮಿಗಣ ಎಷ್ಟೈತೆ ನಿನ್ನ ಗದರ. ಗೋಕೀಲ ಹಿಟ್ಟುಗೋರ ಗಿಲ್ಲಿ ಕಡಲು ಹಸದಾರ.
ಕ್ಯಾ ಬಾತ್ ಹೈ ಚಿಕನಿ ಕಮರ್, ಮಗನ್ ಜಾಲಿ ಬಡ್ಡೆಗೆ ತಿಂಗ ಹಿಂಗಂತಲ್ಲಿ.
ನಾವು ತೆಳ್ಳಗದಿ, ನೀವು ಎಷ್ಟು ಕುಣಿತೀರಿ ಅಷ್ಟು ಕುಣಿತೀನಿ. ನೀನು ಹೆಂಗ ಕುಣಿದ್ರನು ಕುಣಿತೀನಿ, ಲಗಟ ಹೊಡಿ ಅಂದ್ರನು ಲಗಟ ಹೊಡಿತೀನಿ.
ನೀವು ಬರೀ ಮಾಮ ನಮ್ಮ ಮತ್ತೆ ಇವನೇನು ಸ್ಲೋ ಮೋಷನ್ ಹಡ್ದಣ್ಣ, ಎಷ್ಟು ಸ್ಲೋ ಆಗಿ ಮಾತಾಡ್ತಾನ ಇವ.
ನಾವಿರೋದೇ ಹಿಂಗೆ.
ಬರಬ್ಬರಿ ಮೂರ್ ತಿಂಗಳಾಗ ಹುಟ್ಟಿರ್ಬೇಕಿವ.
ಮೂರು ತಿಂಗಳದಾಗಲ್ಲ, ದೀಡ್ ತಿಂಗಳದಾಗ.
ನಡಿ ನಡಿ, ನಮ್ಮ ಮಾಲಕರು ಗುಮ್ಮಕತ್ತಾರ, ಹೋಗೋಣ ಬರ್ರಿ. ಮತ್ತೆ ಬಂದಾಗ ಏನೋ ಕುಡಿ ಅಂತ.
ಬರ್ರಿ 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 ಬರ್ರಿ.
ಬರ್ರಿ ಬರ್ರಿ ಬರ್ರಿ.